ಹಿರಿಯ ಸಾಹಿತಿ ಎಸ್ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆ ಇಂದು ನಡೆಯಲಿದೆ. ನಿನ್ನೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಇಟ್ಟ ಬಳಿಕ ಮಧ್ಯಾಹ್ನ ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂತಿಮ ದರ್ಶನ ಬಳಿಕ ನಿನ್ನೆ ರಾತ್ರಿ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯ ಫ್ರೀಜರ್ನಲ್ಲಿ ಪಾರ್ಥಿವ ಶರೀರವನ್ನು ಇಡಲಾಗಿತ್ತು. ಇಂದು ಬೆಳಗ್ಗೆ 8 ಗಂಟೆಗೆ ಭೈರಪ್ಪ ನಿವಾಸಕ್ಕೆ ಪಾರ್ಥಿವ ಶರೀರ ರವಾನೆ ಮಾಡೋಕೆ ನಿರ್ಧಾರ ಮಾಡಿದ್ದು, ಕುವೆಂಪು ನಗರದ ಭೈರಪ್ಪ ಅವರ ನಿವಾಸದಲ್ಲಿ ಕುಟುಂಬಸ್ಥರು ಅಂತಿಮ ವಿಧಿವಿಧಾನ ನೆರವೇರಿಸಲಿದ್ದಾರೆ. ಆನಂತರ ಬೆಳಗ್ಗೆ 11 ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನ ಹರಿಶ್ಚಂದ್ರ ಘಾಟ್ನಲ್ಲಿ ಹಿಂದೂ ಸಂಪ್ರದಾಯದಂತೆ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಯಲಿದೆ. ಅಂತ್ಯಕ್ರಿಯೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಜಯೇಂದ್ರ, ಯಡಿಯೂರಪ್ಪ, ಆರ್ ಅಶೋಕ್ ಸೇರಿ ಅನೇಕ ಗಣ್ಯರು ಭಾಗಿಯಾಗಲಿದ್ದಾರೆ.
ಕನ್ನಡ ಸಾರಸ್ವತ ಲೋಕದ ದಿಗ್ಗಜ ಎಸ್.ಎಲ್. ಭೈರಪ್ಪನವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಮಹದೇವಪ್ಪ ಸರ್ ಅವರು ಇಲ್ಲಿ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯನ್ನು ಕೂಡ ಇದೆ. ಅವರಿಗೆ ಅವರ ಅಂತ್ಯ ಸಂಸ್ಕಾರವನ್ನು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬೆಳಗ್ಗೆ 11 ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂಥ ಸ್ಮಶಾನದಲ್ಲಿ ನೆರವೇರಿಸಲಾಗುತ್ತೆ. JSS ಹಾಸ್ಪಿಟಲ್ನಿಂದ ಅವರ ಮೃತದೇಹವನ್ನು ಅವರ ಮನೆಗೆ ತಂದು ಅಲ್ಲಿ ಕೂಡ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತೆ. ತದನಂತರ ನೇರವಾಗಿ ಅಂತ್ಯಕ್ರಿಯೆಗೋಸ್ಕರ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ.
ದಿಗ್ಗಜರಲ್ಲಿ ತನ್ನದೇ ಆದ ಗುರುತನ್ನು ಮಾಡೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂಥ ಕ್ರಿಯಾತ್ಮಕ ಕ್ರಿಯಾಶೀಲ ವ್ಯಕ್ತಿತ್ವ, ಸಾಹಿತ್ಯ ಬರಹ, ಅತ್ಯಂತ ಹಿರಿಯ ಜೀವ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದೆ. ತಮ್ಮನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳ, ವೈಚಾರಿಕತೆಗಳ, ಎಲ್ಲ ಸಂದರ್ಭಗಳ, ಎಲ್ಲ ವಸ್ತುಸ್ಥಿತಿಯ, ಎಲ್ಲ ಸತ್ಯಗಳನ್ನು ತಾವು ಒಳಗೊಂಡಂತೆ ಸಾಹಿತ್ಯ ರಚನೆ ಮಾಡಿದ್ದಾರೆ.
ಸಾಹಿತ್ಯ ಲೋಕದ ಮೇರು ಪರ್ವ ಎಸ್.ಎಲ್. ಭೈರಪ್ಪ ಅವರು. ಅವರ ಕಾದಂಬರಿಗಳು, ಅವರ ಬರವಣಿಗೆಗಳು ಯುವ ಜನತೆಯಲ್ಲಿ ಓದುವ ದಿಕ್ಕನ್ನೇ ಬದಲಾಯಿಸಿದಂಥವ್ರು. ಅವರ ಕಾದಂಬರಿ ಈ ಸಿನಿಮಾಗಿ ಇಡೀ ಸಮಾಜದ ಬೇರನ್ನೇ ಅಲುಗಾಡಿಸಿದಂಥವ್ರು.
ಕನ್ನಡ ನಾಡಿನ ಸಾರಸ್ವತ ಲೋಕದ ದಿಗ್ಗಜ ಎಸ್.ಎಲ್. ಭೈರಪ್ಪನವರ ಪಾರ್ಥಿವ ಶರೀರಕ್ಕೆ ಪುಷ್ಪಾರ್ಚನೆ ಮಾಡಿ ಒಳ್ಳೆಯ ಸದ್ಗತಿಯನ್ನು ಕೊಡಲಿ ಅಂತಂತೇಳಿ ತಾಯಿ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ, ಬಹುಶಃ ಎಸ್.ಎಲ್. ಭೈರಪ್ಪನವರು ಅವರ ಸಾಧನೆ, ಅವರ ಪುಸ್ತಕಗಳು ಪ್ರಸ್ತುತತೆ ಹೆಚ್ಚು. ಎಲ್ಲ ವಯಸ್ಸಿನವರನ್ನು ಕೂಡ ಅವರನ್ನು ಸಾರ್ಥಕತೆಯನ್ನು ಮೆರೆದಂಥವರು ಎಸ್.ಎಲ್. ಭೈರಪ್ಪನವರು.
ನಾಡಿನ ಹಿರಿಯ ಸಾಹಿತಿ ಕಾದಂಬರಿಕಾರ ಎಸ್.ಎಲ್. ಭೈರಪ್ಪ ನಿಧನರಾಗಿದ್ದು ಇಂದು ಅಂತ್ಯಕ್ರಿಯೆ ನಡೆಯಲಿದೆ. ಆದರೆ ತಮ್ಮ ಅಂತ್ಯಕ್ರಿಯೆಯನ್ನ ಮಕ್ಕಳು ಮಾಡುವಂತಿಲ್ಲ ಅಂತ ಭೈರಪ್ಪನವರು ವಿಲ್ ಬರೆದಿಟ್ಟಿದ್ದಾರಂತೆ. ಇದಕ್ಕೆ ಪುಷ್ಟಿ ನೀಡುವಂತ will bond ಸಹ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆದರೆ ಈ ಬಗ್ಗೆ ಅವರ ಕುಟುಂಬಸ್ಥರು ಖಚಿತಪಡಿಸಿಲ್ಲ. ಅಂತಿಮ ದರ್ಶನಕ್ಕೆ ಬಂದಂತ ಫಣೀಶ್ ಎಂಬುವವರು ಭೈರಪ್ಪನವರ ವಿಲ್ನ ಪ್ರತಿಯನ್ನ ಪ್ರದರ್ಶಿಸಿದ್ರು. ಭೈರಪ್ಪನವರು ವಿಲ್ನಲ್ಲಿ ತಮ್ಮ ಮಕ್ಕಳಾದಂಥ ಉದಯ್ ಶಂಕರ್ ಮತ್ತು ರವಿಶಂಕರ್ ಅವರು ಅಂತ್ಯ ಸಂಸ್ಕಾರವನ್ನು ನಡೆಸುವಂತಿಲ್ಲ ಅಂತ ಸ್ಪಷ್ಟವಾಗಿ ಬರೆದಿದ್ದಾರಂತೆ.
ನಿನ್ನೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾಹಿತಿ ಎಸ್ಎಲ್ ಭೈರಪ್ಪ ಅವರ ಅಂತಿಮ ದರ್ಶನ ಪಡೆದ ಸಿಎಂ ಸಿದ್ದರಾಮಯ್ಯ ಅಂತಿಮ ನಮನ ಸಲ್ಲಿಸಿದ ಬಳಿಕ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ನಂತರ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಮೈಸೂರಿನಲ್ಲಿ ಭೈರಪ್ಪನವರ ಸ್ಮಾರಕ ನಿರ್ಮಾಣ ಮಾಡಲಾಗುತ್ತೆ ಅಂತ ಘೋಷಣೆ ಮಾಡಿದ್ರು. ಭೈರಪ್ಪ ನಿಧನದಿಂದ ಸಾಹಿತ್ಯ ಲೋಕ ಬಡವಾಗಿದೆ. ನಾನು ಅವರ ಕೆಲವು ಕಾದಂಬರಿಗಳನ್ನು ಓದಿದ್ದೀನಿ. ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಕಷ್ಟಪಟ್ಟು ಬೆಳೆದು ಬಂದವರು. ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ನೀಡಬೇಕಾಗಿತ್ತು ಅಂತ ಸಿಎಂ ಹೇಳಿದ್ದಾರೆ.
ಮೈಸೂರಿನಲ್ಲೇ ಸ್ಮಾರಕ ಮಾಡಲಿಕ್ಕೆ ನಮ್ಮ ಸರ್ಕಾರ ಕ್ರಮ ತಗೊಳ್ತದೆ ಅಂತಕ್ಕಂಥ ಮಾತು ಹೇಳ್ತೇನೆ. ನಾನು ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿತ್ತು, ಸರಸ್ವತಿ ಸಮ್ಮಾನ ಪ್ರಶಸ್ತಿ ಕೂಡ, ಅನೇಕ ಪ್ರಶಸ್ತಿಗಳು ಸಿಕ್ಕಿದ್ದವು. ಅದರಲ್ಲಿ ಭಾಳ ಮುಖ್ಯವಾದವು ಇವು. ಜ್ಞಾನಪೀಠ ಪ್ರಶಸ್ತಿ ಸಿಗಲಿಲ್ಲ ಅಂತಕ್ಕಂಥ ನೋವು ಅವ್ರಿಗಿರಬೇಕು. ಅವರು ಯಾವ ಪ್ರಶಸ್ತಿಗಳನ್ನು ಬಯಸ್ತಾ ಇರಲಿಲ್ಲ. ಬಟ್ ನನ್ನ ಪ್ರಕಾರ ಜ್ಞಾನಪೀಠ ಪ್ರಶಸ್ತಿ ಸಿಗಬೇಕಾಗಿತ್ತು.
ಸರ್ಕಾರ ನಡೆಸ್ತಾ ಇರುವಂತಹ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ ತಡೆ ನೀಡಲಿಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಪರ ವಿರೋಧ ವಾದ ಆಲಿಸಿದ ಬಳಿಕ ತಡೆ ನೀಡಲಿಕ್ಕೆ ಹೈಕೋರ್ಟ್ ವಿಭಾಗೀಯ ಪೀಠ ನಿರಾಕರಿಸಿದೆ. ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಆದೇಶ ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ನಿನ್ನೆ ಮಧ್ಯಂತರ ತಡೆ ನೀಡಲಿಕ್ಕೆ ನಿರಾಕರಿಸಿದೆ. ಜೊತೆಗೆ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೆಲವು ಷರತ್ತುಗಳನ್ನು ವಿಧಿಸಿದೆ. ದತ್ತಾಂಶವನ್ನು ಸರ್ಕಾರ ಸೇರಿದಂತೆ ಯಾರಿಗೂ ಬಹಿರಂಗ ಮಾಡಬಾರದು, ಜನರು ಸ್ವಯಂ ಪ್ರೇರಣೆಯಿಂದ ನೀಡಿದರಷ್ಟೇ ಮಾಹಿತಿಯನ್ನು ಪಡೆಯಬೇಕು, ಮಾಹಿತಿ ನೀಡುವಂತೆ ಯಾವುದೇ ಒತ್ತಡ ಹಾಕಬಾರದು ಅನ್ನುವಂಥದ್ದು ಸೇರಿದಂತೆ ಹಲವು ಷರತ್ತನ್ನು ವಿಧಿಸಿದೆ.
ಸಮೀಕ್ಷೆ ತಡೆಗೆ ಹೈಕೋರ್ಟ್ ನಿರಾಕರಿಸಿದ ಬಳಿಕ ಮಾತನಾಡಿರುವಂತಹ ಹಿಂದುಳಿದ ವರ್ಗಗಳ ಆಯೋಗದ ಪರ ವಕೀಲ ರವಿವರ್ಮ ಕುಮಾರ್, ಹೈಕೋರ್ಟ್ ಮಧ್ಯಂತರ ತಡೆ ನೀಡೋಕೆ ನಿರಾಕರಿಸಿದೆ. ಈ ಮೂಲಕ ಸರ್ಕಾರ ಮತ್ತು ಹಿಂದುಳಿದ ವರ್ಗದ ಆಯೋಗದ ವಾದವನ್ನ ಎತ್ತಿ ಹಿಡಿದಂತಾಗಿದೆ. ಹೀಗಾಗಿ ಸಮೀಕ್ಷೆ ಯುದ್ಧೋಪಾದಿಯಲ್ಲಿ ನಡೆಯುತ್ತೆ ಅಂತ ಹೇಳಿದ್ರು. ಈ ಹಿಂದೆ ದೇವೇಗೌಡರು, ಎಸ್ಆರ್ ಬೊಮ್ಮಾಯಿ, ರಾಮಕೃಷ್ಣ ಹೆಗಡೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲೂ ಕೂಡ ಸಮೀಕ್ಷೆ ಮಾಡಲಾಗಿತ್ತು. ನಾವು ಈ ಹಿಂದಿನ ಆಯೋಗಗಳ ಸಮೀಕ್ಷಾ ವರದಿಯನ್ನ ಉಲ್ಲೇಖ ಮಾಡಿದ್ವಿ. ಕೋರ್ಟ್ ಅದನ್ನ ಮಾನ್ಯ ಮಾಡಿದೆ ಅಂತ ಹೇಳಿದ್ರು.
ಬೊಮ್ಮಾಯಿ ಅವರು ಸೀನಿಯರ್ ಬೊಮ್ಮಾಯಿ. ಈಗ ನಡೀತಾ ಇರೋದು ಸಮೀಕ್ಷೆ ಅಲ್ಲ, ಅದು ಒಂದು ಸೆನ್ಸಸ್, ಗಣತಿ. It is a census. ಇದು ಸೆನ್ಸಸ್ಗಿನ್ನ ಭಿನ್ನ ಅಲ್ಲ ಅಂತ ಬಹಳ ಪ್ರಬಲವಾದ ವಾದ ಎತ್ತಿದ್ರು. ರಾಮಕೃಷ್ಣ ಹೆಗ್ಡೆ ಅವರು ಅಧಿಕಾರದಲ್ಲಿದ್ದಾಗ, ದೇವೇಗೌಡರು ಅಧಿಕಾರದಲ್ಲಿದ್ದಾಗ, ಬೊಮ್ಮಾಯಿ ಅವರು ಸೀನಿಯರ್ ಬೊಮ್ಮಾಯಿ ಅಧಿಕಾರದಲ್ಲಿದ್ದಾಗ ಆ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ. ಏನಪ್ಪಾ ಅಂತಂದ್ರೆ, ಹೊಸದು ಇದು ವೆಂಕಟಸ್ವಾಮಿ ಆಯೋಗದ ವರದಿಯನ್ನು ತಿರಸ್ಕರಿಸಬೇಕು. ವೆಂಕಟಸ್ವಾಮಿ ಆಯೋಗ ಮೊಟ್ಟ ಮೊದಲ ಸಮೀಕ್ಷೆಯನ್ನು ಮಾಡಿದ ಆಯೋಗ, ಮನೆ ಮನೆಗೆ ಹೋಗಿ. ಹಾವನೂರು ಆಯೋಗ ಸಮೀಕ್ಷೆಯನ್ನು ಮಾಡಿತ್ತು, ಆದರೆ ಸ್ಯಾಂಪಲ್ ಸರ್ವೆ ಅದು. ಮತ್ತಿತರ 10-12 ಜಾತಿಗಳನ್ನು ಹೊಸದಾಗಿ ಸೇರಿಸಿದರು. ಈ ಎಲ್ಲ ಜಾತಿಗಳನ್ನು ಹಾವನೂರು ಆಯೋಗ ತಿರಸ್ಕರಿಸಿತ್ತು ಮಾಡಲಿಕ್ಕೆ.
ರಾಜ್ಯದಲ್ಲಿ ಜಾತಿ ಜನಗಣತಿ ಸಮೀಕ್ಷೆ ನಡೀತಾ ಇದೆ. ಇತ್ತ ಜಾತಿ ಜನಗಣತಿಯ ಸಮೀಕ್ಷೆಯ ಬಗ್ಗೆ ಖುದ್ದು ಮಾಹಿತಿ ಪಡೆಯಲಿಕ್ಕೆ ಸಿಎಂ ಸಿದ್ದರಾಮಯ್ಯ ಇಂದು ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆ ಸಭೆಯನ್ನು ನಡೆಸಲಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಬೆಳಗ್ಗೆ 11:30ಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಂವಾದವನ್ನು ಮಾಡಲಿದ್ದಾರೆ. ನಿಗದಿ ಮಾಡಿರುವಂತಹ ಕಾಲ ಮಿತಿಯ ಒಳಗಾಗಿ ಸಮೀಕ್ಷೆ ಮುಗಿಸುವಂತೆ ಗಣತಿದಾರರಿಗೆ ಸಿಎಂ ಸೂಚನೆಯನ್ನು ಕೊಡಲಿದ್ದಾರೆ. ಇನ್ನು ಜಾತಿ ಜನಗಣತಿ ಸಮೀಕ್ಷೆ ನಡೆಸ್ತಾ ಇರುವಂತಹ ಶಿಕ್ಷಕರಿಗೆ ಸರ್ವರ್ ಸಮಸ್ಯೆ ದೊಡ್ಡ ತಲೆನೋವಾಗಿದೆ. ಸರ್ವರ್ ಸಮಸ್ಯೆ ಹಿನ್ನೆಲೆಯಲ್ಲಿ ಗದಗದ ಶಿರಹಟ್ಟಿಯಲ್ಲಿ ಶಿಕ್ಷಕರು ದೇವಸ್ಥಾನದಲ್ಲಿ ಕುಳಿತು ಸಮೀಕ್ಷೆಯನ್ನ ಮಾಡಲಾಗಿದೆ, ವಾಪಸ್ ಹೋಗಿದ್ದಾರೆ. ಇನ್ನು ಸುಗ್ನಹಳ್ಳಿ ಗ್ರಾಮದಲ್ಲಿ ಸಮೀಕ್ಷೆಗೆ ಬಂದಂತಹ ಶಿಕ್ಷಕರು ನೆಟ್ವರ್ಕ್ ಸಮಸ್ಯೆಯಿಂದ ಸರ್ವೆ ಮಾಡಲಾಗದೆ ದೇವಸ್ಥಾನದಲ್ಲಿ ಕುಳಿತು ವಾಪಸ್ಸಾಗಿದ್ದಾರೆ.
ದಿವಸ ಆತು ಈಗ ವರ್ಕ್ ಸ್ಟಾರ್ಟ್ ಆಗ್ಯಾವ. ಜಾತಿ ಸಮೀಕ್ಷೆ ನಡ್ಸಕತ್ತೈತಿ, 3 ದಿವಸ ಆತು ಈಗ ವರ್ಕ್ ಸ್ಟಾರ್ಟ್ ಆಗ್ಯಾವ. ಎಲ್ಲ ಶಾಲಾ ಶಿಕ್ಷಕರು ಅವರು ಗುರುಗಳೆಲ್ಲ ಮನೆ ಮನೆ ಅಡ್ಡಾಡ್ಕತ್ತಾರ. ನೆಟ್ವರ್ಕ್ ಸಮಸ್ಯೆ, ಆ್ಯಪ್ ಕೊಟ್ಟಾರ, ನೆಟ್ವರ್ಕ್ ಇಲ್ಲ, ಸರ್ವರ್ ಇಲ್ಲ, ಅವ್ರಿಗೆ ಭಾಳ ಸಮಸ್ಯೆ ಆಗೈತಿ. ಒಂದೇ ದಿವಸ ನಂಬರ್ ಅವ್ರು ಕರೆಕ್ಟಾಗಿ ನಂಬರ್ಗೆ ಮನೆ ಹುಡುಕ್ತಾರ, ಮನೆ ಸಿಗೋಲ್ಲ. ಭಾಳ ಅಂದ್ರೆ ಒಂದು ಎರಡು ಮಾಡಿರ್ಬೇಕು ಅವತ್ತು. ಒಂದೇ ದಿವಸ ಅಡ್ಡಾಡಕತ್ತಿದ್ರು ಅಷ್ಟ್ರು ಬಿ ಶಿಕ್ಷಕರು. ನಿನ್ನೇನ ಸರ್ವರ್ ಸಮಸ್ಯೆ ನಾವು ಕೇಳಿದ್ವಿ, ಇಲ್ರಿ ಸರ್ವರ್ ಸಮಸ್ಯೆ ಅಂದ್ರೆ ನಮ್ದು ಒಂದು ಮನೆ ಇವತ್ತು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಸಂಬಂಧ ವೇಟ್ ಮಾಡ್ಕೊಂತ ಕುಂತೀವಿ. ಭಾಳ ಸಮಸ್ಯೆ ಐತಿ. ಇದನ್ನ ಒಟ್ಟು ಎಲ್ಲ ಸರ್ಕಾರದವರು ಒಟ್ಟು ಅದನ್ನು ನೆಟ್ವರ್ಕ್ ಸಮಸ್ಯೆ ಬಗೆಹರಿಸಿ ಫಾಸ್ಟಾಗಿ ಮಾಡೋಂಥ ಒಂದು ಸ್ವಲ್ಪ ಸರ್ವರ್ ಹೆಚ್ಚುವರಿ ಕೊಟ್ರೆ ಅನುಕೂಲ ಆಗುತ್ತೆ ಅವ್ರಿಗೆ.
ಬೆಳಿಗ್ಗೆ ನಾಷ್ಟಾ ಮಾಡ್ಲಾರ್ದಂಗೆ, ಚಹಾ ಕುಡಿಲಾರ್ದಂಗೆ ಜಲ್ದಿ ಮಾಡಿದರೆ ಸಾಕು. ಯಾಕಂದ್ರೆ ನಮ್ಗೆ ಸರ್ಕಾರ, ನಮ್ಮ ಇಲಾಖೆ 7ನೇ ತಾರೀಕು 10ನೇ ತಿಂಗಳ ಒಳಗಡೆನೇ ಈ ಸಮೀಕ್ಷೆ ಮಾಡಿ ಮುಗಿಸ್ರಿ ಅಂತ ಹೇಳಿದಾರೆ. ಈ ಥರ ಸಮಸ್ಯೆ ಆತಂತ ಹೇಳಿದ್ರೆ ನಮ್ಮ ಶಿಕ್ಷಕರ ಗೋಳನ್ನು ಕೇಳೋರು ಯಾರು? ಈಗಾಗಲೇ ನಮ್ಮ ಶಿಕ್ಷಕರ ಸಂಘಟನೆ ಅನೇಕ ಶಿಕ್ಷಕರು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಮುಖ ಕೂಡ ಎಲ್ಲರೂ ಏನು ಶಿಕ್ಷಕರು ಇಲ್ಲಿ ಗುಡಿ ಗುಂಡಾರಗಳಲ್ಲಿ ಕೂತ್ಕೊಂಡಿದ್ದಾರೆ ಅಂತೇಳಿ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ.
ಧರ್ಮಸ್ಥಳ ಬುರುಡೆ ಕೇಸ್ ಪ್ರಕರಣ ಸಂಬಂಧ ತಪ್ಪೊಪ್ಪಿಗೆ ಹೇಳಿಕೆ ದಾಖಲಿಸೋಕೆ ಕೋರ್ಟ್ಗೆ ಚಿನ್ನಯ್ಯನನ್ನ ಕರೆತರಲಾಗಿತ್ತು. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಹೇಳಿಕೆ ದಾಖಲು ಮಾಡಿದ ಬಳಿಕ ಚಿನ್ನಯ್ಯನನ್ನ ಮತ್ತೆ ಶಿವಮೊಗ್ಗ ಜೈಲಿಗೆ ವಾಪಸ್ ಕರ್ಕೊಂಡು ಹೋಗಲಾಯಿತು. ನಿನ್ನೆ ಹೇಳಿಕೆ ಸಂಪೂರ್ಣ ಮುಗಿಯದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 27ಕ್ಕೆ ಮತ್ತೊಮ್ಮೆ ಹಾಜರುಪಡಿಸಿ ಉಳಿದ ಹೇಳಿಕೆ ದಾಖಲು ಮಾಡೋಕೆ ಕೋರ್ಟ್ ಆದೇಶ ನೀಡಿದೆ.
ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರ ಸಿಕ್ಕ ಪ್ರಕರಣದಲ್ಲಿ ಎರಡನೇ ಅಸ್ಥಿಪಂಜರದ ಗುರುತು ಪತ್ತೆಯಾಗಿದೆ. ಧರ್ಮಸ್ಥಳದ ಬಂಗ್ಲೆಗುಡ್ಡೆಯಲ್ಲಿ ಎಸ್ಐಟಿ ತಂಡ ನಡೆಸಿದಂಥ ಎರಡನೇ ಹಂತದ ಶೋಧದಲ್ಲಿ ಅಸ್ಥಿಪಂಜರ ಸಿಕ್ಕಿತ್ತು. ಮೊದಲ ಅಸ್ಥಿಪಂಜರದ ಗುರುತು ಸಿಕ್ಕಿತ್ತು. ಇದೀಗ ಎರಡನೇ ಅಸ್ಥಿಪಂಜರದ ಗುರುತು ಪತ್ತೆಯಾಗಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ನಿವಾಸಿ ಆದಿಶೇಷ ನಾರಾಯಣ ಎಂಬುವರ ಅಸ್ಥಿಪಂಜರ ಅಂತ ಹೇಳಲಾಗಿದೆ. ಶೋಧ ಸಂದರ್ಭದಲ್ಲಿ ಆದಿಶೇಷ ನಾರಾಯಣರ ಡಿಎಲ್ ಪತ್ತೆಯಾಗಿತ್ತು. ಆ ಬಳಿಕ ಎಸ್ಐಟಿ ಕುಟುಂಬ ಸದಸ್ಯರನ್ನ ಸಂಪರ್ಕವನ್ನು ಮಾಡಿತ್ತು. ಎಸ್ಐಟಿ ಕರೆ ಹಿನ್ನೆಲೆಯಲ್ಲಿ ಕಚೇರಿಗೆ ಆಗಮಿಸಿದಂಥ ಆದಿಶೇಷ ನಾರಾಯಣ ಅವರ ಕುಟುಂಬ ಸದಸ್ಯರ ಬಳಿ ಮಾಹಿತಿಯನ್ನು ಪಡ್ಕೊಳ್ಳಲಾಗಿದೆ.
ಧರ್ಮಸ್ಥಳ ಕೇಸ್ ವಿಚಾರವಾಗಿ ಬುರುಡೆ ಗ್ಯಾಂಗ್ನ ಪಿಐಎಲ್ ವಜಾ ಮಾಡಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಆದರೆ ಈ ಆದೇಶವನ್ನು ಮುಚ್ಚಿಟ್ಟು ಬುರುಡೆ ಗ್ಯಾಂಗ್ ಯಾಮಾರಿಸಿತ್ತು. ಈ ಬಗ್ಗೆ ಮಾತನಾಡಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ದೆಹಲಿಯಲ್ಲಿರುವಂತಹ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅನಿಸಿದೆ ಪೈಸಾ ವಸೂಲಾತಿ ಮಾಡೋಕೆ ಬುರುಡೆ ಗ್ಯಾಂಗ್ ಅರ್ಜಿ ಹಾಕಿದ್ದಾರೆ ಅಂತ. ಆದ್ರೆ ರಾಜ್ಯದ ಸಿಎಂಗೆ ಯಾಕೆ ಅನಿಸಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಅವರು ಕೋಟ್ಯಾಂತರ ಧರ್ಮಸ್ಥಳ ಭಕ್ತರಿಗೆ ಅನ್ಯಾಯ ಮಾಡಿದ್ದಾರೆ, ಭಕ್ತರಿಗೆ ನೋವಾಗಿದೆ, ಸಿಎಂ ಸಿದ್ದರಾಮಯ್ಯ ಭಕ್ತರ ಬಳಿ ಕ್ಷಮೆ ಕೇಳಿ ಅಂತ ಬಿವೈ ವಿಜಯೇಂದ್ರ ಆಗ್ರಹಿಸಿದ್ರು.
ಆ ಬುರುಡೆ ಗ್ಯಾಂಗ್ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ SIT ಘಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಇವತ್ತು ಕೇಳ್ತಾ ಇರತಕ್ಕಂಥದ್ದು, ಆ ಬುರುಡೆ ಗ್ಯಾಂಗನ್ನು ಬದಿಗಿಡಿ. ಸರ್ವೋಚ್ಚ ನ್ಯಾಯಾಲಯಕ್ಕೆ ಅನಿಸ್ತದೆ ಬುರುಡೆ ಗ್ಯಾಂಗ್ ಇದೆ, ಇದರಲ್ಲಿ ಆದರೂ ಕೂಡ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ವಸೂಲಾತಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಇವರು ಅಂತೇಳಿ ಸುಪ್ರೀಂ ಕೋರ್ಟಿಗೆ ಅನ್ನಿಸ್ತದೆ ಅಂತ ಹೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಯಾಕೆ ಅನ್ನಿಸ್ಲಿಲ್ಲ? ಯಾವನೋ ಬೀದಿಲಿ ಹೋಗ್ತಕ್ಕಂಥವ್ನು ಬಂದು ಹೇಳಿಕೆಯನ್ನು ನೀಡ್ತಾನೆ, ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ತಾನೆ. ಈ ಷಡ್ಯಂತ್ರವನ್ನ ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅರ್ಥ ಮಾಡ್ಕೊಳಕ್ ಆಗ್ಲಿಲ್ವಲ್ಲ, ಇದು ಈ ರಾಜ್ಯದ ದುರಂತ. ಹಾಗಾಗಿ ನಾನು ಈಗಲಾದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನಾನು ಒತ್ತಾಯ ಮಾಡ್ತೇನೆ, ಆಗ್ರಹ ಮಾಡ್ತೇನೆ, ಮುಖ್ಯಮಂತ್ರಿಗಳು ಈ ನಾಡಿನ ಜನರ ಕ್ಷಮೆಯನ್ನ ಕೇಳಬೇಕು.
ಕುರುಬ ಸಮುದಾಯದ ಎಸ್ಟಿ ಮೀಸಲಾತಿ ಬಗ್ಗೆ ಮಾತನಾಡಿದಂಥ ಛಲವಾದಿ ನಾರಾಯಣ ಸ್ವಾಮಿಗೆ ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ವಿಧಾನಸೌಧ ಠಾಣೆಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಕುರುಬ ಸಮುದಾಯದ ಸಿದ್ದಣ್ಣ ತೇಜಿ ದೂರನ್ನು ದಾಖಲು ಮಾಡಿದರು. ಜಾಮೀನು ಕೋರಿ ಛಲವಾದಿ ನಾರಾಯಣಸ್ವಾಮಿ ಕೋರ್ಟ್ ಮೊರೆ ಹೋಗಿದ್ರು. ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನು ಮಂಜೂರು ಮಾಡಿದೆ. ಸಾಕ್ಷ್ಯ ನಾಶ ಮಾಡಬಾರದು, ತನಿಖೆಗೆ ಸಹಕಾರ ನೀಡಬೇಕು ಅಂತ ಕೋರ್ಟ್ ಹೇಳಿದೆ.
ಬೆಂಗಳೂರಿನಲ್ಲಿ ಅಮಾನುಷ ಘಟನೆಯೊಂದು ನಡೆದಿದೆ. ಮಹಿಳೆ ಅಂಗಡಿಯಲ್ಲಿ ಸೀರೆ ಕದ್ದಿದ್ರು ಅನ್ನೋ ಆರೋಪದಲ್ಲಿ ಹಿಗ್ಗಾಮುಗ್ಗ ಬಾರಿಸಲಾಗಿದೆ. ಅವೆನ್ಯೂ ರಸ್ತೆಯ ಬಟ್ಟೆ ಅಂಗಡಿ ಮಾಲೀಕ ಬೋಟ್ ಕಾಲ್ನಲ್ಲಿ ಒದ್ದು ಕ್ರೌರ್ಯ ಮೆರೆದಿದ್ದಾನೆ. ಅಂಗಡಿ ಮಾಲೀಕ ಹಾಗೂ ಸಿಬ್ಬಂದಿ ಮಹಿಳೆಗೆ ಥಳಿಸಿದ್ದು ವಿಡಿಯೋ ನೋಡಿ ಮಹಿಳೆ ಪರ ಕನ್ನಡ ಪರ ಹೋರಾಟಗಾರರು ನಿಂತಿದ್ದಾರೆ. ಬಟ್ಟೆ ಅಂಗಡಿ ಮಾಲೀಕನ ವಿರುದ್ಧ ಈ ಕೂಡಲೇ ಕ್ರಮ ಜರುಗಿಸೋಕೆ ಪಟ್ಟು ಹಿಡಿದಿದ್ದಾರೆ. ಈ ಸಂಬಂಧ ಸಿಟಿ ಮಾರ್ಕೆಟ್ ಪೊಲೀಸ್ ಠಾಣೆಗೆ ದೂರು ಕೂಡ ದಾಖಲಾಗಿದೆ.
ಅವರು ಕದ್ದಿದ್ದಾರೆ ಸರ್, ಕದ್ದಿದ್ರೆ ಕಾನೂನಿದೆ, ಶಿಕ್ಷೆ ಕೊಡುತ್ತೆ. ಇವ್ರು ಯಾರು ನೈತಿಕತೆ ಕೈಗೆ ತಗೊಳ್ಳೋಕೆ, ಕಾನೂನು ಯಾರು ಕೈಗೆ ತಗೊಳ್ಳೋಕೆ? ಈಗ ನವರಾತ್ರಿನ ಹೆಣ್ಣು ಪೂಜೆ ಮಾಡ್ತೀವಿ, ನಮ್ಮ ಭಾರತೀಯ ಸಂಸ್ಕೃತಿ ಕಾರ್ಯಕ್ರಮ ಇದು. ಅದು ಅಷ್ಟೊಂದು ನಾವು ಪೂಜೆ ಮಾಡೋ ಹೆಣ್ಣನ್ನು ನೀವು ಕಾಲಲ್ಲಿ ಒದಿತೀರಾ ಅಂದ್ರೆ ಮಾರ್ವಾಡಿಗಳು, ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನೀವು ವ್ಯಾಪಾರಕ್ಕೆ ಬಂದು ನೀವು ಇಷ್ಟೊಂದು ನೀವು ದುರಂಕಾರ ತೋರಿಸಬಾರ್ದು. ಒಂದು ಮಾತು ಹೇಳ್ತಾ ಇದ್ದೀನಿ, ಎಲ್ಲ ಮಾಧ್ಯಮದವರು ಧ್ವನಿ ಎತ್ತಬೇಕು. ಯಾಕಂದ್ರೆ ಮಾನವೀಯತೆ ಇದೆಯಾ ಸತ್ತೋಗಿದೆಯಾ ಅಂತ ಎಲ್ಲ ಜನ ನೋಡ್ತಾ ಇದಾರೆ, ಅಲ್ಲಿ ಎಲ್ಲ ಲೈವ್ ಓಡ್ತಾ ಇದ್ದಾರೆ, ಒಬ್ಬರು ಬಂದು ಆಕೆನ ಕಾಪಾಡ್ತಾ ಇಲ್ಲ. ಇನ್ನು ಮಾನವೀಯತೆ ಇದೆಯಾ ಸತ್ತೋಗಿದೆಯಾ ಅಂತ ನಿಜವಾಗ್ಲೂ ನಮಗೆ ನೋವಾಗುತ್ತೆ. ಈ ದಿನ ಎಲ್ಲ ಸಂಘಟನೆಯವರು ನಮ್ಮ ಸ್ನೇಹಿತರೆಲ್ಲ ಧ್ವನಿ ಎತ್ತಿದ್ದೀವಿ, ಒಬ್ಬರು ಸಹ ಬಂದಿಲ್ಲ.
ಸರ್ ಈಗ ನಾವು ದೂರು ಕೊಡೋಕೆ ಬಂದಿದ್ದೀವಿ ಸರ್. ನಾವು ದೂರು ಕೊಡೋಕೆ ಬಂದಿದ್ದೀವಿ. ಅವ್ರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಇಲ್ಲಿವರೆಗೂ ನಾವು ಬಿಡೋದೇ ಇಲ್ಲ ಸರ್.
ಒಂದು ನಮ್ಮ ಕರ್ನಾಟಕದ ಹೆಣ್ಮಗಳು ಮಾಯಾ ಟೆಕ್ಸ್ಟೈಲ್ಸ್ ಅಂತ ಒಂದು ಅಂಗಡಿ ಮಾಲೀಕ ಬಂದು ಆ ಹೆಣ್ಮಗಳು ಕಳ್ತನ ಮಾಡಿದಾಳೆ ಅಂದ್ಬಿಟ್ಟು ಆ ಹೆಣ್ಮಗಳನ್ನ ಹುಡಿಕೊಂಡೋಗಿ ಒಂದು ರೋಡ್ನಲ್ಲಿ, ಒಂದು ಫುಟ್ಪಾತ್ನಲ್ಲಿ ಸಾವಿರಾರು ಜನ ಸೇರ್ಕೊಂಡು ಆ ಹೆಣ್ಮಗಳನ್ನ ಹೀನಾಮಾನವಾಗಿ ಅವಳ ಅಂಗಾಂಗಕ್ಕೆಲ್ಲ ಶೂ ಕಾಲ್ನಲ್ಲಿ ಒದ್ದು ಒಂದು 5-6 ಜನ ಸೇರ್ಕೊಂಡು ರಾಡ್ ಹಿಡ್ಕೊಂಡು ಹೊಡೆದು ಆ ಹೆಣ್ಮಗಳನ್ನ ಕಾಲು ಹಿಡ್ದು ಎಳ್ಕೊಂಡೋಗಿ, ಸೀರೆ ಹಿಡ್ದು ಎಳ್ದು, ಕೈ ಹಿಡ್ದು ಎಳ್ದು ಯಾವ ಒಂದು ಕೃತ್ಯ ಎಸಗಿದ್ದಾರೆ ಆ ಹೆಣ್ಮಗಳನ್ನ ಅಂದ್ರೆ ಅಂತ ಒಂದು ಕೃತ್ಯ ಎಸಗಿ ಆ ಹೆಣ್ಮಗಳನ್ನ ಅಂಗಡಿವರೆಗೂ ತಗೊಂಡ್ಬಂದು ಅಂಗಡಿಯಲ್ಲಿ ಇಟ್ಕೊಂಡು ಒಂದು 112ಗೆ ಫೋನ್ ಮಾಡಿ ಪೊಲೀಸ್ ಅವ್ರನ್ನ ಕರೆಸ್ಕೊಂಡು ಆ ಹೆಣ್ಮಗಳನ್ನ ಅರೆಸ್ಟ್ ಮಾಡಿಸಿ, ಆ ಹೆಣ್ಮಗಳ ಮೇಲೆ FIR ಮಾಡಿಸಿ ಆ ಹೆಣ್ಮಗಳನ್ನ ಜೈಲಿಗೆ ಕಳ್ಸ ಅಂತ ಕೆಲಸ ಮಾಡಿದ್ದಾನೆ. ಆ ಅವಿವೇಕಿ ಒಬ್ಬ ಒಂದು ಮಾರ್ವಾಡಿಸ್ ಅವರು ಅಂತ ಹೇಳ್ತೀನಿ ನಾನು. ಒಂದು ಕನ್ನಡದ ಒಂದು ಹೆಣ್ಮಗಳು. ನಾವು ಕನ್ನಡಿಗರ ಪರಿಸ್ಥಿತಿ ಎಲ್ಲಿಗೆ
ತುಮಕೂರಿಗೆ ಕಾಡಿಯಾ ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಬ್ಯಾಂಕ್ಗಳನ್ನೇ ಟಾರ್ಗೆಟ್ ಮಾಡುವಂತ ಇವರು ವೃದ್ಧರನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ರು. ಕಳ್ಳತನದ ಸಂಪೂರ್ಣ ಆಪರೇಷನ್ ಮಹಿಳೆಯರೇ ಮಾಡ್ತಾರೆ. ಈ ಖತರ್ನಾಕ್ ತಂಡ ಮಧುಗಿರಿಯಲ್ಲಿ ನಿವೃತ್ತ ಶಿಕ್ಷಕನ ಹಣವನ್ನ ಎಗರಿಸಿತ್ತು. ಸೆಪ್ಟೆಂಬರ್ 3ರಂದು ನಡೆದಿದ್ದಂಥ ಘಟನೆ ಬಗ್ಗೆ ಮಧುಗಿರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತನಿಖೆ ಕೈಗೊಂಡಂತ ಪೊಲೀಸರು 6 ಮಂದಿ ಆರೋಪಿಗಳನ್ನು ಬಂಧಿಸಿದ್ದಾರೆ. ಬಂಧಿತರೆಲ್ಲ ಮಧ್ಯಪ್ರದೇಶದ ಕಾಡಿಯಾ ಅನ್ನುವಂಥ ಊರಿನವರು ಅಂತ ಹೇಳಲಾಗಿದೆ.
ಕರ್ತವ್ಯ ನಿರತ ಪೊಲೀಸ್ ಮೇಲೆ ಹಲ್ಲೆ ನಡೆಸಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಅನಾಮಿಕ ವ್ಯಕ್ತಿಯೊಬ್ಬ ರಾಜಾಜಿನಗರ ಪೊಲೀಸ್ ಠಾಣೆಯ ಎಎಸ್ಐ ಸುರೇಶ್ ಮೇಲೆ ಹಲ್ಲೆ ಮಾಡಿದ್ದಾನೆ. ಸೆಪ್ಟೆಂಬರ್ 13ರಂದು ರಾತ್ರಿ ಹೊಯ್ಸಳ ರೌಂಡ್ಸ್ನಲ್ಲಿದ್ದಂತಹ ಸುರೇಶ್ಗೆ ಕಂಟ್ರೋಲ್ ರೂಮ್ಗೆ ಒಂದು ಕರೆ ಬಂದಿತ್ತು. ಅನಾಮಿಕ ವ್ಯಕ್ತಿ ಮನೆಗಳ ಮೇಲೆ ಓಡಾಡ್ತಿದ್ದಾನೆ ಅಂತ ಕರೆಯನ್ನ ಮಾಡಿದ್ರು. ರಾಜಾಜಿನಗರದ 6ನೇ ಬ್ಲಾಕ್ಗೆ ಹೋದಾಗ ಆರೋಪಿ ವಿಶ್ವನಾಥ್ ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿದ್ದಾನೆ. ಸದ್ಯ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ವಿರುದ್ಧ ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೃಷ್ಣಮೂರ್ತಿ ಎಂಬುವರು ದೂರನ್ನು ಆಧರಿಸಿ ಕರವೇಯ 35ರಿಂದ 40 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈಗಾಗಲೇ 20 ಜನರನ್ನ ಬಂಧನ ಮಾಡಲಾಗಿದೆ. ಭಾರತ ಸರ್ಕಾರದ ರೀಜನಲ್ ಡೈರೆಕ್ಟರ್ ಆಗಿರುವಂಥ ಕೃಷ್ಣಮೂರ್ತಿ ಹಿಂದಿ ಪ್ರಗತಿ ಪರಿವೀಕ್ಷಣಾ ಸಭೆ ನಡೆಸ್ತಾ ಇದ್ದಂಥ ಹೋಟೆಲ್ಗೆ ಬಂದು ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದರು. ಕಾರ್ಯಾಗಾರದಲ್ಲಿ ಇದ್ದಂಥ ವಸ್ತುಗಳನ್ನು ಹೊಡೆದು ಹಾಕಿದರು. ದಾಂಧಲೆ ಮಾಡಿದಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಹಲವು ಕಾರ್ಯಕರ್ತರನ್ನ ಬಂಧನ ಮಾಡಲಾಗಿದೆ. ಕರವೇ ಕಾರ್ಯಕರ್ತರ ಬಂಧನವನ್ನ ನಾರಾಯಣ್ ಗೌಡ ಖಂಡಿಸಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಿನ್ನೆ Darshan and gang video conference ಮೂಲಕ ಕೋರ್ಟ್ಗೆ ಹಾಜರಾಗಿತ್ತು. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ನ್ಯಾಯಾಧೀಶರು ಇಲ್ಲದಿರುವಂತಹ ಕಾರಣಕ್ಕೆ 64ನೇ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ಮಾಡಲಾಯಿತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಟ ದರ್ಶನ್, ಪವಿತ್ರ ಗೌಡ ಸೇರಿ 7 ಆರೋಪಿಗಳು ಹಾಜರಾಗಿದ್ದರು. ಉಳಿದಂತೆ ಇತರೆ ಆರೋಪಿಗಳು ಖುದ್ದಾಗಿ ಕೋರ್ಟ್ಗೆ ಹಾಜರಾಗಿದ್ದರು. ಈ ವೇಳೆ ಜೈಲಿನಲ್ಲಿ ಅವ್ಯವಸ್ಥೆ ಹಾಗೂ ಕೋರ್ಟ್ ಆದೇಶದಂತೆ ವ್ಯವಸ್ಥೆ ಮಾಡಿಲ್ಲ ಅಂತ ದರ್ಶನ್ ದೂರಿದ್ರು. ವಿಚಾರಣೆ ನಡೆಸಿದ ಕೋರ್ಟ್ ಅಕ್ಟೋಬರ್ 9ಕ್ಕೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಿತು.
ಮೈಸೂರಿನಲ್ಲಿ 5ನೇ ದಿನದ ಸಂಭ್ರಮ ಕಳೆಗಟ್ಟಿದೆ. ಈಗಾಗಲೇ ಪಾರಂಪರಿಕ ನಡಿಗೆ ಶುರುವಾಗಿದ್ದು ಸಚಿವ HK Patil ಚಾಲನೆಯನ್ನ ಕೊಟ್ಟಿದ್ದಾರೆ. ಇನ್ನು ರೈತ ದಸರಾ ಮೆರವಣಿಗೆಯನ್ನ ಸಚಿವ ಚಲುವರಾಯಸ್ವಾಮಿ ಮಾಡಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಕೃಷಿ ವಸ್ತು ಪ್ರದರ್ಶನ ನಡೆಯಲಿದೆ. ಇನ್ನು ಸಂಜೆ ರಾಷ್ಟ್ರೀಯ ಕರಕುಶಲ ವಸ್ತು ಮತ್ತು ಚಿತ್ರಕಲಾ ಪ್ರದರ್ಶನ ಸ್ಪರ್ಧೆ ನಡೆಯಲಿದ್ದು, ಇದಕ್ಕೆ ಸಚಿವ ಮಹಾದೇವಪ್ಪ ಚಾಲನೆಯನ್ನ ಕೊಟ್ಟಿದ್ದಾರೆ.
ಮೈಸೂರು ದಸರಾದಲ್ಲಿ ಯುವ ಸಂಭ್ರಮ ಜೋರಾಗಿದೆ. ಉತ್ತನಹಳ್ಳಿಯಲ್ಲಿ ನಡೆಯುತ್ತಿರುವಂತಹ ಯುವ ದಸರಾದಲ್ಲಿ ಯುವಕ ಯುವತಿಯರು ಡ್ಯಾನ್ಸ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ನಡೆದ ರಸಮಂಜರಿಯಲ್ಲಿ ಭಕ್ತಿಗೀತೆ ಸೇರಿ ಹಲವು ನೃತ್ಯಗಳು ಪ್ರೇಕ್ಷಕರ ಮನಸೂರೆಗೊಳಿಸಿತ್ತು.
ಕಾಂತಾರ್ಧಕಾಯ ಶ್ರಿತದೇಹರೂಪೋ ವಾಮಾರ್ಧಭಾಗೇ.
ಇವತ್ತು ಮಂಡ್ಯದ ಕೆಆರ್ಎಸ್ನಲ್ಲಿ ಸಾಂಕೇತಿಕವಾಗಿ ಕಾವೇರಿ ಆರತಿ ನಡೆಯಲಿದೆ. ಪ್ರಗತಿಪರ ರೈತ ಸಂಘಟನೆಗಳ ವಿರೋಧದ ನಡುವೆನೂ ಕೂಡ ಇಂದು ಕಾವೇರಿ ಆರತಿ ನಡೆಯಲಿದೆ. ಸಂಜೆ 6 ಗಂಟೆಗೆ ರಾಜ್ಯದ ವಿವಿಧ ಪ್ರಸಿದ್ಧ ಮಠಾಧೀಶರು, ಗಣ್ಯರ ಸಮ್ಮುಖದಲ್ಲಿ ಕಾವೇರಿ ಆರತಿಗೆ ಚಾಲನೆ ದೊರಕಲಿದೆ. ಆದರೆ ಕಾವೇರಿ ಆರತಿಗೂ ಮುನ್ನ ಪ್ರಗತಿಪರ ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಲಿಕ್ಕೆ ಸಜ್ಜಾಗಿದ್ದಾರೆ. ಇಂದು ಬೆಳಗ್ಗೆ 11 ಗಂಟೆಯಿಂದಲೇ ಕೆಆರ್ಎಸ್ನಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿಯನ್ನು ಮಾಡಿಕೊಂಡಿದ್ದು, ಪೊಲೀಸರು ಬಿಗಿ ಭದ್ರತೆಯನ್ನು ಮಾಡಿಕೊಂಡಿದ್ದಾರೆ.
ದಾವಣಗೆರೆಯಲ್ಲಿ ದಸರಾ ಸಾಂಸ್ಕೃತಿಕ ಉತ್ಸವದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಷಣ ಮಾಡಿದ್ದು, ಬಹಳ ಆಶ್ಚರ್ಯಕರವಾಗಿ ಕರ್ನಾಟಕದಲ್ಲಿ ಬದಲಾವಣೆಗಳಾಗ್ತಿದೆ. ಮುಂದಿನ ಸಲ ನಮ್ಮ ಸರ್ಕಾರ ಬಂದ್ರೆ ಎಲ್ಲಾ ಪೊಲೀಸರ ಕೈಯಲ್ಲಿ AK-47 ಕೊಡ್ತೀವಿ. ನಮ್ಮ ವ್ಯಾಪ್ತಿ ಉತ್ತರ ಕರ್ನಾಟಕವಲ್ಲ, ಸಮಗ್ರ ಕರ್ನಾಟಕ ಆಗಿದೆ. ನಮ್ಮ ಪರಿಚಯ ದಾವಣಗೆರೆಗೆ ಮಾತ್ರ ಇತ್ತು. ಇದೀಗ ಮದ್ದೂರ್ನಲ್ಲಿಯೂ ಕೂಡ ಕೇಸರಿ ಅಲೆ ಪ್ರಾರಂಭವಾಗಿದೆ. ಎಲ್ಲಿ ಕೇಸರಿ ಶಾಲು ಹಾಕ್ತಿರ್ಲಿಲ್ಲ, ಅಲ್ಲಿ 20,000 ಜನ ಸ್ವಯಂ ಪ್ರೇರಣೆಯಿಂದ ಬಂದಿದ್ದಾರೆ ಅಂತ ಹೇಳಿದ್ರು.
ಚಾಮರಾಜನಗರದ ಗಡಿಯಂಚಿನ ಗ್ರಾಮಗಳಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದೆ. ಕಾರೆಪಾಳ್ಯದಲ್ಲಿ ಮರಿ ಆನೆ ಸೇರಿದಂತೆ 3 ಕಾಡಾನೆಗಳು ಕಬ್ಬು ಸಾಗಣೆ ಮಾಡ್ತಾ ಇದ್ದಂಥ ಲಾರಿಯನ್ನ ಅಡ್ಡಗಟ್ಟಿವೆ. ಇನ್ನು ಲಾರಿಯಲ್ಲಿದ್ದಂಥ ಕಬ್ಬಿನ ಕಲ್ಲುಗಳನ್ನು ಆನೆಗಳು ಕಿತ್ತು ಹಾಕಿದೆ.
ಸಿಲಿಕಾನ್ ಸಿಟಿಯಲ್ಲಿ ಹಳೆ ಸಿನಿಮಾಗಳ ಮಾರಾಟ ಪ್ರಕರಣ ದಾಖಲಾಗಿದೆ. ನಕಲಿ ಸಹಿ, ನಕಲಿ ದಾಖಲೆ ಸೃಷ್ಟಿ ಮಾಡಿ ಸಿನಿಮಾ ಮಾರಾಟ ಮಾಡಿದ್ದಾರೆ ಅಂತ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರೆಟ್ರೋ ಸಿನಿಮಾಗಳನ್ನ ಯೂಟ್ಯೂಬರ್ಗೆ ಮಾರಾಟ ಮಾಡಿದ ಗ್ಯಾಂಗ್ ನಿರ್ಮಾಪಕರ ಹೆಸರಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಮಾರಾಟ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 80ರಿಂದ 90ರ ದಶಕದ ನಿರ್ಮಾಪಕಗೆ ದೋಖಾ ಮಾಡಿದ್ದು ನಿರ್ಮಾಪಕಿ ಲಕ್ಷ್ಮೀ ವೆಂಕಟೇಶ್ಗೆ ವಂಚನೆ ಮಾಡಲಾಗಿದೆ. ಮಮತಾ ಮೂವೀಸ್ ಬ್ಯಾನರ್ ಹೊಂದಿದಂತಹ ಲಕ್ಷ್ಮೀ ವೆಂಕಟೇಶ್ ತಮ್ಮ ಬ್ಯಾನರ್ನಲ್ಲಿ ಗಂಡುಗಲಿ ರಾಮ, ಗಣೇಶ ಮಹಿಮೆ, ಮಲ್ಲಿಗೆ ಸಂಪಿಗೆ ಚಿತ್ರ ನಿರ್ಮಾಣ ಮಾಡಿದ್ರು.
Kolar ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ತಮಟಮಾಕನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದಂಥ ದೇವಸ್ಥಾನ ಕಳವು ಪ್ರಕರಣದ ಇಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧನ ಮಾಡಿದ್ದಾರೆ. ತಮಿಳುನಾಡಿನ ಮುರುಗನ್ ಹಾಗೂ ಗೋವಿಂದರಾಜು ಬಂಧಿತ ಕಳ್ಳರು. ಆರೋಪಿಗಳು ಕಾಮಸಮುದ್ರ, ಬೂದಿಕೋಟೆ, ಮಾಸ್ತಿ ಪೊಲೀಸ್ ಠಾಣೆ ಹಾಗೂ ತಮಿಳುನಾಡಿನಲ್ಲೂ ಕೂಡ ದೇವಸ್ಥಾನ ಕಳವು ನಡೆಸಿರುವಂಥದ್ದು ಬೆಳಕಿಗೆ ಬಂದಿದೆ. ಇನ್ನು ಆರೋಪಿಗಳಿಂದ 2.41 ಲಕ್ಷ ಮೌಲ್ಯದ 12 ಗ್ರಾಂ ಚಿನ್ನದ ತಾಳಿ, 900 ಗ್ರಾಂ ತೂಕದ ಬೆಳ್ಳಿಯ ಒಡವೆಗಳನ್ನು ಜಪ್ತಿ ಮಾಡಲಾಗಿದೆ.
ರಾಯಚೂರಿನ ಜಿಲ್ಲಾ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಜಿಲ್ಲೆಯಲ್ಲಿ ಮೊಬೈಲ್ ಕಳ್ಳರ ಹಾವಳಿ ಹೆಚ್ಚಾಗಿತ್ತು. ಪ್ರಕರಣ ಸಂಬಂಧ ತನಿಖೆಗಿಳಿದ ಪೊಲೀಸರು 151ಕ್ಕೂ ಹೆಚ್ಚು ಮೊಬೈಲ್ ಅನ್ನು ಪತ್ತೆ ಹಚ್ಚಿ ಮಾಲೀಕರಿಗೆ ಹಸ್ತಾಂತರಿಸಿದ್ದಾರೆ. ಈ ವೇಳೆ ಮಾತನಾಡಿರುವಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ, ಸಿಐಎಲ್ ಪೋರ್ಟಲ್ ಮುಖಾಂತರ ದಾಖಲಾಗಿದ್ದ ಮೊಬೈಲ್ ಕಳ್ಳತನದ ಕೇಸ್ಗಳನ್ನು ತನಿಖೆ ಮೂಲಕ ಪತ್ತೆ ಹಚ್ಚಿದ್ದೇವೆ. ಸುಮಾರು 25 ಲಕ್ಷಕ್ಕೂ ಅಧಿಕ ಮೌಲ್ಯದ ಮೊಬೈಲ್ಗಳನ್ನು ಮಾಲೀಕರಿಗೆ ಹಸ್ತಾಂತರಿಸಿದ್ದೇವೆ ಅಂತ ಹೇಳಿದರು.
ಕೋಲಾರ ತಾಲೂಕಿನ ವಿಟ್ಟಪ್ಪನಹಳ್ಳಿ ಹಾಗೂ ನೆರ್ನಹಳ್ಳಿ ಗ್ರಾಮದ ಮಧ್ಯೆ ನಡೆಸಿರುವಂಥ ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಕಳೆದ 8 ತಿಂಗಳ ಹಿಂದೆ ಬಂಗಾರಪೇಟೆ ಪಂಚಾಯತ್ ರಾಜ್ ಇಲಾಖೆಯವರು ಸುಮಾರು 2 ಕಿಲೋಮೀಟರ್ ಉದ್ದದ ಡಾಂಬರು ರಸ್ತೆಯನ್ನು ನಿರ್ಮಾಣ ಮಾಡಿದ್ದು, ಬಳಿಕ ರಸ್ತೆ ಕಳಪೆಯಾಗಿ ಗುಂಡಿ ಬಿದ್ದಿತ್ತು. ಗ್ರಾಮಸ್ಥರು ಚೀಮಾರಿ ಹಾಕಿದ ನಂತರ ಕಳೆದ 3 ತಿಂಗಳ ಹಿಂದೆ ಮತ್ತೆ ರಸ್ತೆಗೆ ಡಾಂಬರೀಕರಣ ನಡೆಸಲಾಗಿದ್ದು, ಈಗ ಮತ್ತೆ ರಸ್ತೆ ಸಂಪೂರ್ಣ ಕಳಪೆಯಾಗಿ ಗುಂಡಿ ಬಿದ್ದಿದೆ.
ಕೊಪ್ಪಳದಲ್ಲಿ ರಸ್ತೆ ಗುಂಡಿಯಿಂದ ವಾಹನ ಸವಾರರು ಹೈರಾಣಾಗಿ ಹೋಗಿದ್ದಾರೆ. ಗಂಗಾವತಿಯಲ್ಲಿ ಗುಂಡಿ ಗಂಡಾಂತರಗಳಿಂದಾಗಿ ಬೇಸತ್ತಂತಹ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ರಸ್ತೆ ಗುಂಡಿಗಳಿಗೆ ಹೂವುಗಳನ್ನಿಟ್ಟು ಅಣುಕು ಪ್ರದರ್ಶನ ಮಾಡಿದ್ರು. ಇದೇ ವೇಳೆ ಗುಂಡಿ ಮುಚ್ಚೋಕೆ ಸರ್ಕಾರ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಜಾಸ್ತಿಯಾಗಿದೆ ಅಂತ ಕಿಡಿಕಾರಿದ್ರು.
ಭಾರಿ ಮಳೆಯಿಂದ ವಿಜಯಪುರದ ದೋಣಿ ನದಿ ಅಬ್ಬರ ಮುಂದುವರೆದಿದೆ. ತಾಳಿಕೋಟೆ ಬಳಿ ನದಿಯ ಸೇತುವೆ ದಾಟಲಿಕ್ಕೆ ಹೋಗಿ ಬೈಕ್ ಸವಾರ ನೀರು ಪಾಲಾಗಿದ್ದಾನೆ. ತಾಳಿಕೋಟೆಯಿಂದ ವಡವಡಗಿ ಗ್ರಾಮಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬೈಕ್ ಸವಾರ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾನೆ. ಹಿಂಬದಿ ಇದ್ದಂಥ ಮಹಂತೇಶ ಹೊಸಗೌಡ ಬಚಾವಾಗಿದ್ದಾನೆ. ನೀರು ಪಾಲಂತ ಸಂತೋಷ್ ಹಡಪದಾಗೆ ಶೋಧ ಕಾರ್ಯ ಮುಂದುವರೆದಿದೆ. ಇನ್ನು ಕಲಬುರಗಿ ಜಿಲ್ಲೆಯ ಭೀಮಾ ನದಿ ತೀರದಲ್ಲಿ ಭೀಕರ ಪ್ರವಾಹ ಎದುರಾಗಿರುವಂಥದ್ದು. ಸೊನ್ನಾ ಬ್ಯಾರೇಜ್ನಿಂದ 3.40 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದ್ದು, ಭೀಮಾ ನದಿ ಬೋರ್ಗರಿತಾ ಇದೆ. ನದಿ ತೀರದ ಗ್ರಾಮಗಳೆಲ್ಲ ನೆರೆ ಪರಿಸ್ಥಿತಿ ಉಂಟಾಗಿದ್ದು ಜನ ಪರದಾಡುವಂತಾಗಿದೆ. ಬೃಹತ್ ಸೇತುವೆಗಳು ಮುಳುಗಡೆ ಆಗಿದ್ದು ಸಂಪರ್ಕವೇ ಬಂದ್ ಆಗಿದೆ.
ಅತಿವೃಷ್ಟಿಯಿಂದ ಬೆಳೆಹಾನಿ ಆಗಿರುವ ಪ್ರದೇಶಕ್ಕೆ ತೆರಳಿದ್ದ ಶಾಸಕ ಸಲಗರ್ ಎದೆ ಮಟ್ಟದ ನೀರಿಗೆ ಇಳಿದು ಬೆಳೆಹಾನಿಯನ್ನು ವೀಕ್ಷಣೆ ಮಾಡಿದ್ರು. ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಬೆಳೆಹಾನಿ ಪ್ರದೇಶಕ್ಕೆ ಭೇಟಿ ನೀಡಿದ ಶಾಸಕ ಸಲಗರ್ ಪರಿಹಾರಕ್ಕೆ ಆಗ್ರಹಿಸಿದ್ದಾರೆ. ಇನ್ನು ರೈತರು ಬದುಕಬೇಕಾದರೆ ಶೀಘ್ರವಾಗಿ ಪರಿಹಾರ ನೀಡಿ ಅಂತ ಸಿಎಂ ಸಚಿವರಿಗೆ ಆಗ್ರಹಿಸಿದ್ದಾರೆ.
ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಜನ ರುದ್ರಭೂಮಿ ಇಲ್ಲದೆ ಕಂಗಾಲಾಗಿದ್ದಾರೆ.
ಹಲವಾರು ವರ್ಷಗಳ ಕಾಲ ಇದ್ದಂಥ ರುದ್ರಭೂಮಿ ಅನ್ಯರ ಪಾಲಾಗಿದೆ. ಶವ ಹೂಳಲಿಕ್ಕೆ ಸ್ಥಳ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೂರಾರು ವರ್ಷಗಳಿಂದ ಶವಗಳನ್ನು ಹೂಳ್ತಾ ಇದ್ದಂಥ ಜಾಗವನ್ನು ಅನ್ಯ ಧರ್ಮೀಯರಿಗೆ ಮಾರಾಟ ಮಾಡಿರುವಂಥ ಆರೋಪ ಕೇಳಿಬಂದಿದೆ. ಸುಮಾರು 18,000 ಜನಸಂಖ್ಯೆ ಹೊಂದಿರುವಂಥ ಮಿಶ್ರಿಕೋಟಿಯಲ್ಲಿ ಹಿಂದೂಗಳಿಗೆ ಒಂದು ಮತ್ತು ಮುಸ್ಲಿಮರಿಗೆ ಒಂದು ರುದ್ರಭೂಮಿ ಇದೆ. ಹಲವು ವರ್ಷಗಳ ಹಿಂದೆ ಬಾಯಿ ಮಾತಿನಲ್ಲಿ ವ್ಯವಹಾರ ನಡೆಸಿದ್ದಂಥ ಗ್ರಾಮಸ್ಥರು ರುದ್ರಭೂಮಿಗೆ ಅಂತ 4 ಎಕರೆ ಖರೀದಿ ಮಾಡಿದ್ರು. ಅದನ್ನು ನೋಂದಣಿ ಮಾಡಿಕೊಳ್ಳದೆ ಗ್ರಾಮಸ್ಥರ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ.
ಕುರುಬ ಸಮಾಜವನ್ನ ಎಸ್ಟಿಗೆ ಸೇರ್ಪಡೆ ಮಾಡೋದನ್ನು ವಿರೋಧಿಸಿ ವಾಲ್ಮೀಕಿ ಸಮಾಜದಿಂದ ಪ್ರತಿಭಟನೆ ಮಾಡಲಾಯಿತು. ರಾಯಚೂರಿನ ಲಿಂಗಸಗೂರು ಪಟ್ಟಣದ ಬಸ್ ನಿಲ್ದಾಣದಿಂದ ಸಹಾಯಕ ಆಯುಕ್ತರ ಕಚೇರಿವರೆಗೆ ಪಾದಯಾತ್ರೆ ಮಾಡಿ ವಾಲ್ಮೀಕಿ ಸಮುದಾಯದ ಮುಖಂಡರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಳಿಕ ವಾಲ್ಮೀಕಿ ಸಮಾಜದ ಮುಖಂಡರು ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ.
ವಿವಿಧ ಬೇಡಿಕೆಗೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ. ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಹಾಗೂ ಕಮರ್ಷಿಯಲ್ ವಾಹನಗಳ ಪರೀಕ್ಷೆ ನಡೆಸಲಿಕ್ಕೆ ಮತ್ತು ಫಿಟ್ನೆಸ್ ಪ್ರಮಾಣ ಪತ್ರವನ್ನು ನೀಡಲಿಕ್ಕೆ ಹಾಗೂ ಹಳೆಯ ಪರಿವಾಹನ ವ್ಯವಸ್ಥೆಯನ್ನು ಮುಂದುವರಿಸಲಿಕ್ಕೆ ಆಗ್ರಹಿಸಿದ್ದಾರೆ. ಆರ್ಟಿಒ ಕಚೇರಿ ಬಳಿ ಪ್ರತಿಭಟನೆ ನಡೆಸಿರುವಂತಹ ಚಾಲಕರ ಒಕ್ಕೂಟ ಹೊಸ ಪದ್ಧತಿಯನ್ನು ತೀವ್ರವಾಗಿ ವಿರೋಧ ಮಾಡಿದೆ. ಎಟಿಎಸ್ ವ್ಯವಸ್ಥೆ ಪ್ರಾರಂಭ ಆಗುವವರೆಗೂ ಕೂಡ ಹಳೆಯ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಆಗ್ರಹಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಪಣಸೋಲಿ ಆನೆ ಕ್ಯಾಂಪ್ನ ಮರಿಯಾನೆ ಗೌರಿ ಸಾವನ್ನಪ್ಪಿದೆ. ಜೋಯಿಡಾ ತಾಲೂಕಿನ ಕುಳಗಿಯಲ್ಲಿ ಘಟನೆ ನಡೆದಿದೆ. 2 ವರ್ಷ 9 ತಿಂಗಳ ವಯಸ್ಸಿನ ಗೌರಿ ಆನೆ ಕಳೆದ ತಿಂಗಳಿನಿಂದ ಅನಾರೋಗ್ಯದಿಂದ ಬಳಲ್ತಾ ಇತ್ತು. ವೈದ್ಯರಿಂದ ನಿರಂತರ ಚಿಕಿತ್ಸೆ ನೀಡಲಾಗ್ತಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಗೌರಿ ಸಾವನ್ನಪ್ಪಿದೆ. ಮೃತ ಗೌರಿ ಆನೆಯನ್ನ ಪಣಸೋಲಿಯಲ್ಲೇ ಅಂತ್ಯ ಸಂಸ್ಕಾರ ಮಾಡಲಾಗಿದೆ.
ಇದೇ ತಿಂಗಳು 28ರಂದು News18 Kannada ಬೆಂಗಳೂರಿನ ಅತಿದೊಡ್ಡ ಫಿಟ್ನೆಸ್ ಹಬ್ಬವನ್ನು ಆಯೋಜನೆ ಮಾಡಿದೆ. ನಮ್ಮ ರನ್ ಹೆಸರಿನ ಈ ಫಿಟ್ನೆಸ್ ಹಬ್ಬದಲ್ಲಿ ಮಕ್ಕಳಿಂದ ಅಜ್ಜಿಯವರೆಗೂ ಎಲ್ಲ ವಯೋಮಾನದವರು ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ವಿಜೇತರಾದವರಿಗೆ ಆಕರ್ಷಕ ಬಹುಮಾನ ಕೂಡ ನೀಡಲಾಗುತ್ತೆ. ನಮ್ಮ ರನ್ ಫಿಟ್ನೆಸ್ ಹಬ್ಬಕ್ಕೆ ನೋಂದಣಿ ಕೂಡ ತುಂಬಾ ಸುಲಭ. ನಾವು ತೋರಿಸ್ತಾ ಇರುವಂಥ ಈ QR code ಅನ್ನು ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಆಗಿ ಅಷ್ಟೇ. ನೀವು ನಿಮ್ಮ ಕುಟುಂಬ ಸಮೇತ ಈ ಫಿಟ್ನೆಸ್ ಓಟದಲ್ಲಿ ಭಾಗಿಯಾಗಿ.